ನಮಸ್ಕಾರ, Siddhi shree channel ನೋಡುಗರೆಲ್ಲರಿಗೂ ಸ್ವಾಗತ. ವಿಶೇಷವಾಗಿ ಇವತ್ತಿನ ಈ ಒಂದು ವಿಡಿಯೋದಲ್ಲಿ ನಿಮಗೆ ನಾನು ಏನು ಹೇಳಕತ್ತೀನಪ್ಪ ಅಂತಂದ್ರೆ, ಈಗ ಎಲ್ಲರಿಗೂ ತಿಳಿದ ಹಾಗೆ ಯುಗಾದಿ ಹಬ್ಬ ಸಮೀಪಿಸ್ತು. ಈ ಯುಗಾದಿ ಹಬ್ಬ ಸಮೀಪ ಆದಂಗೆ ನಮಗೆ ಇನ್ನೂ ಒಂದು ಆಶ್ಚರ್ಯ ಕಾದತಿ. ಆ ಒಂದು ನಭೋಮಂಡಲದಲ್ಲಿ ಈ ಒಂದು ಸೂರ್ಯದೇವನ ಒಂದು ಚಮತ್ಕಾರ, ಆ ಗ್ರಹಣ ಗ್ರಹಣಗಳು ಸಂಭವಿಸ್ತದೆ. ಆ ಗ್ರಹಣದಲ್ಲಿ ಈಗ ಒಂದೇ ತಿಂಗಳಲ್ಲಿ ಎರಡು ಗ್ರಹಣಗಳು ಸಂಭವಿಸ್ತಾವಲ್ಲ, ಇದು ಬಹಳ ವಿಶೇಷವಾಗಿರ್ತದೆ. ಈಗ ನಾವು ಹೋಳಿ ಹುಣ್ಣಿಮೆ ದಿನದಂದು ನಡೆದಂಥ ಚಂದ್ರಗ್ರಹಣವನ್ನು ನೋಡಿದ್ವಲ್ಲ ಸ್ನೇಹಿತರೆ, ಅದಾದ ನಂತರ ಇದು ಅದೇ ತೆರನಾಗಿ ಇದು ಸೂರ್ಯಗ್ರಹಣ ಸಂಭವಿಸ್ತೈತಿ. ಈ ಯುಗಾದಿಯ ಅಮಾವಾಸ್ಯೆಯಂದು ಅಂದ್ರೆ ಇಪ್ಪತ್ತೊಂಬತ್ತು ಮೂರು ಎರಡು ಸಾವಿರದ ಇಪ್ಪತ್ತೈದರಂದು ಶನಿವಾರ ಈ ಅದೃಶ್ಯ ಸೂರ್ಯಗ್ರಹಣವು ಭಾರತ ದೇಶದಲ್ಲಿ ಕಾಣುವುದಿಲ್ಲ. ವಿಶೇಷವಾಗಿ ಇದು ಭಾರತ ದೇಶದೊಳಗೆ ಕಾಣೋದಿಲ್ಲ. ಅದಕ್ಕಾಗಿ ಈ ಅದೃಶ್ಯ ಸೂರ್ಯಗ್ರಹಣವು ಕೇವಲ ಅಮೇರಿಕಾ ಮಹಾದ್ವೀಪಗಳು ಮತ್ತು ಪಶ್ಚಿಮ ಯುರೋಪು ಹಾಗೂ ಅಟ್ಲಾಂಟಿಕ್ ಪ್ರದೇಶಗಳಲ್ಲಿ ಉಂಟಾಗ್ತದ. ಈ ಗ್ರಹಣ ಈ ಗ್ರಹಣದ ಸಮಯ ಬೇಕಾಗಿತ್ತಪ್ಪ ಅಂತಂದ್ರೆ ಇದು ನಮ್ಮ ರಾತ್ರಿ ಎಂಟು ಗಂಟೆ ಐವತ್ತೆರಡು ನಿಮಿಷ, ಮಧ್ಯಕಾಲ ಹತ್ತು ಗಂಟೆ ನಲವತ್ತೊಂಬತ್ತು ನಿಮಿಷ, ಮೋಕ್ಷಕಾಲ ಹನ್ನೆರಡು ಗಂಟೆ ನಲವತ್ತೆರಡು ನಿಮಿಷದವರೆಗೆ ಈ ಗ್ರಹಣ ಒಂದು ಸಂಭವಿಸ್ತತೆ. ಇದು ಒಟ್ಟು ಅವಧಿ ಎರಡು ತಾಸು ಮೂವತ್ತೈದು ನಿಮಿಷ ಇರ್ತದೆ. ಈ ಗ್ರಹಣ ಭಾರತ ದೇಶದಲ್ಲಿ ಕಾಣೋದಿಲ್ಲ, ಕಾಣಿಸಲಾರದ ಕಾರಣಕ್ಕಾಗಿ ಈ ವೇದಾದಿ ನಿಯಮಗಳನ್ನು ಪಾಲಿಸುವ ಅವಶ್ಯಕತೆ ಇರೋದಿಲ್ಲ. ಹಾಗಾಗಿ ಈ ಒಂದು ಮೇ ಈ ಒಂದು ಸೂರ್ಯಗ್ರಹಣದ ವಿಶೇಷವಾಗಿ ಈ ಗ್ರಹಣದಿಂದ ನಾವು ಒಂದಿಷ್ಟು ಫಲಾಫಲಗಳನ್ನು, ರಾಶಿ ಫಲಾಫಲಗಳನ್ನು ಈಗ ಒಂದು ವಿಡಿಯೋದಲ್ಲಿ ನಾನು ನಿಮಗೆ ತೋರಿಸಿದ್ದೀನಿ. ಹಾಗಾಗಿ ಈ ಒಂದು ರಾಶಿ ಫಲಾಫಲಗಳನ್ನು ಯಾಕೆ ತೋರಿಸಿದೀವಪ್ಪ ಅಂತಂದ್ರೆ, ಈ ಭೂಮಂಡಲಕ್ಕೆ, ಈ ಜಗತ್ತಿಗೆ ಸೂರ್ಯಚಂದ್ರರು ಇಬ್ಬರೇ ಇರೋದು ಕಾರಣಕ್ಕಾಗಿ ಈ ಒಂದು ರಾಶಿಗಳ ಮೇಲೆ ಆ ಪರಿಣಾಮಗಳು ಬೀರೇ ಬೀರ್ತಾವ. ಆದ್ರೆ ಅದರ ಛಾಯೆ ನಮ್ಮ ದೇಶದ ಮೇಲೆ ಬೀಳದ ಕಾರಣಕ್ಕಾಗಿ ನಾವು ಈ ಒಂದು ಕಾರ್ಯಗಳನ್ನು ಮಾಡೋದು ಈ ಒಂದು ವೇದಾದಿ ನಿಯಮಗಳ ಪ ಪ್ರಕಾರ ಗರ್ಭಿಣಿಯರು, ವೃದ್ಧರು, ಬಾಲಕರು ಮತ್ತು ಈ ಜ್ಯೋತಿಷ್ಯಗಾರರು ಈ ಒಂದು ಸಿದ್ಧಿ ಮಾಡಿಕೊಳ್ಳುವಂಥ ಒಂದು ಸಮಯ ಆಗಿರ್ತದೆ. ಹಂಗಾಗಿ ಅದನ್ನು ಯಾವುದೋ ಮಾಡಿಕೊಂಡ್ರು ನಮಗೆ ಅದರ ಒಂದು ಛಾಯೆ ಬೀಳದ ಕಾರಣಕ್ಕಾಗಿ ಅವು ಯಾವೂ ಅಷ್ಟು ಫಲ ಕೊಡೋದಿಲ್ಲ. ಅದಕ್ಕಾಗಿ ನಾವು ಯಾವುದೇ ರೀತಿಯಿಂದ ಈ ಒಂದು ಗರ್ಭಿಣಿಯರಾಗಲಿ ಯಾರೇ ಆಗಲಿ ಈ ಒಂದು ಸಮಯಕ್ಕನುಗುಣವಾಗಿ ಇದನ್ನು ಪಾಲನೆ ಮಾಡುವಂಥದ್ದು ಯಾವುದೂ ಅಶ್ ಅವಶ್ಯಕತೆ ಇರುವುದಿಲ್ಲ ನೋಡಿ. ಹಾಗಾಗಿ ಈ ಒಂದು ಸೂರ್ಯಗ್ರಹಣ ನಮ್ಮ ದೇಶದಲ್ಲಿ ಕಾಣಲಾರದ ಕಾರಣಕ್ಕಾಗಿ ಈ ವಿಷಯವನ್ನು ಕಾಣಲಾರ್ದಂಥ ಈ ಸೂರ್ಯಗ್ರಹಣದ ಈ ವಿಷಯ ಮತ್ತು ಅದಕ್ಕೆ ಯಾರಾದರೂ ನಿಮ್ಮ ಒಂದು ನಂಬಿಕೆಗನುಗುಣವಾಗಿ ಈ ಒಂದು ಪಾಲನೆ ಮಾಡೋರಿದ್ದರೂ ಕೂಡ ನಿಮಗೆ ಈಗ ಆಲ್ರೆಡಿ ಹೇಳ್ದಂಗೆ ರಾತ್ರಿ ಹತ್ತು ಗಂಟೆ ನಲವತ್ತೆರಡು ನಿಮಿಷ ಇದು ಮತ್ತು ರಾತ್ರಿ ಹನ್ನೆರಡು ಗಂಟೆ ಮೂವತ್ತು ನಿಮಿಷ, ಮೋಕ್ಷ ಕಾಲ ಎರಡು ಗಂಟೆ ಹತ್ತೊಂಬತ್ತು ನಿಮಿಷದವರೆಗೆ, ಒಟ್ಟು ಎರಡು ತಾಸು ಮೂವತ್ತು ನಿಮಿಷ ಇರ್ತದೆ ನೋಡಿ. ಹಂಗಾಗಿ ಈ ಸಮಯದೊಳಗೆ ಯಾರಾದರೂ ಗರ್ಭಿಣಿಯರು ನಿಮ್ಮ ನಂಬಿಕೆಗೆ ಅನುಗುಣವಾಗಿ ಕೂರೋರು ಮಾಡೋರು ಈ ಪಾಲನೆಗಳನ್ನ ಮಾಡಿದ್ರಪ್ಪ ಅಂತಂದ್ರೆ ನಿಮಗೆ ಯಾವುದೇ ಮಾನಸಿಕವಾಗಿ ಒಂದು ಯಾವುದು ತೊಂದರೆ ಇಲ್ಲಪ್ಪ ಅನ್ಕೊಳೋರು ಇದ್ರಪ್ಪ ಅಂತ ಪಾಲಿಸ್ಬೋದು. ಅದಕ್ಕೆ ನಿಮಗೆ ಗೊತ್ತಾಗಲಿ ಅನ್ನೋ ಕಾರಣಕ್ಕಾಗಿ ಈ ಸಮಯವನ್ನು ಕೂಡ ನಿಮಗೆ ತಿಳಿಸಿಕೊಟ್ಟಿದ್ದೀನಿ. ಈ ತಿಳಿಸಿಕೊಟ್ಟಂಥ ಈ ವಿಷಯ ಮತ್ತು ಈ ವಿಡಿಯೋ ನಿಮಗೆ ಇಷ್ಟವಾದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರೆಯಬೇಡ್ರಿ. ವಿಡಿಯೋವನ್ನು ಸಂಪೂರ್ಣ ನೋಡಿದ್ದಕ್ಕಾಗಿ ಧನ್ಯವಾದಗಳು.